KODAGU CHANNELನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲೋಹಿತ್ ಮಾಗಲಮನೆ. 10 ಕುಟುಂಬ 18 ಗೋತ್ರದ ಅರೆಭಾಷೆ ಗೌಡ ಸಮುದಾಯ ಒಂದು ಪುಟ್ಟ ಸಮುದಾಯ ಆದರೂ ಕೂಡ ಆಚಾರ ವಿಚಾರ ಸಂಸ್ಕೃತಿ ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಒಂದು ಕೊಡುಗೆಯನ್ನು ನೀಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೊಡಗು ಹಾಗೂ ದಕ್ಷಿಣ ಕನ್ನಡ ಭಾಗದಲ್ಲಿ ಅತಿ ಹೆಚ್ಚಿನದಾಗಿ ಈ ಒಂದು ಅರೆಭಾಷೆ ಸಮುದಾಯ ಇರುವಂಥದ್ದು. ಈ ಒಂದು ಅರೆಭಾಷೆಯನ್ನು ಉಳಿಸುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ಒಂದು ಅಕಾಡೆಮಿ ಇರುವಂಥದ್ದು. ಈ ಅಕಾಡೆಮಿ ಭಾಷಾ ಬೆಳವಣಿಗೆಗೆ ಹೆಚ್ಚಿನ ಒತ್ತನ್ನು ನೀಡಿರುವಂಥದ್ದು. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮೂಲಕ ಭಾಷೆಯ ಬೆಳವಣಿಗೆಗೆ ಈಗ ಸರ್ಕಾರ ಒತ್ತನ್ನು ನೀಡಿರುವಂಥದ್ದು. ಇದರ ಅಧ್ಯಕ್ಷರಾಗಿ ಸದಾನಂದ ಮಾವಜಿ ಕಳೆದ 2 ವರ್ಷಗಳಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿರುವಂಥದ್ದು. 5ನೇ ಅಧ್ಯಕ್ಷರಾಗಿ ಇವರು ಈ ಒಂದು ಭಾಷಾ ಬೆಳವಣಿಗೆ ಆಗಿರುವ ಸಂಸ್ಕೃತಿಯ ಒಂದು ಅಭಿವೃದ್ಧಿಗೆ ಕೆಲಸವನ್ನು ನಿರ್ವಹಿಸ್ತಿರುವಂಥದ್ದು. ಈ ಒಂದು ಅರೆಭಾಷೆ ಅಂದ್ರೆ ಏನು, ಯಾವ ತರ ಕಾರ್ಯವನ್ನು ನಿರ್ವಹಿಸುತ್ತೆ ಮತ್ತು ಅಕಾಡೆಮಿಯ ಉದ್ದೇಶಗಳೇನು, ಎಲ್ಲದರ ಕುರಿತು ಮಾತನಾಡಲು ನಮ್ಮೊಂದಿಗೆ ಇವತ್ತು ಸದಾನಂದ ಮಾವೋಜಿ ಅವರಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸಂಪೂರ್ಣವಾಗಿ ಅವರಿಂದಲೇ ಕೂಡ ಪೂರ್ಣವಾದ ಮಾಹಿತಿಯನ್ನು ಕೂಡ ಪಡ್ಕೊಳ್ಳೋಣ. ನಮ್ಮೊಂದಿಗೆ ಇದೀಗ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿರುವಂತಹ ಸದಾನಂದ ಮಾವೋಜಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಕೊಡಗು ಹಾಗೂ ದಕ್ಷಿಣ ಕನ್ನಡ ಭಾಗದಲ್ಲಿ ಅರೆಭಾಷೆ ಮಾತನಾಡುವಂತಹ ಒಂದು ಸಮುದಾಯ ಅಂತಂದ್ರೆ ಅದು ಅರೆಭಾಷೆ ಗೌಡ ಸಮುದಾಯ. ಈ ಒಂದು ಅರೆಭಾಷೆ ಸಮುದಾಯಕ್ಕೆ ಇರುವಂತ ಒಂದು ಅಕಾಡೆಮಿ ನಿರ್ಮಾಣ ಮಾಡಿರುವಂಥದ್ದು ಇರುವಂಥದ್ದು. ಈ ಅಕಾಡೆಮಿ ಯಾವ ತರ ಕಾರ್ಯವನ್ನು ನಿರ್ವಹಿಸ್ತದೆ, ಅದು ಏನು ಅಂದ್ರೆ ಅರೆಭಾಷೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಯಾವ ತರ ಕೆಲಸವನ್ನ ಮಾಡ್ತದೆ ಅಂತ?
ಮೊದಲನೇದಾಗಿ ಅರೆಭಾಷೆ ಅಕಾಡೆಮಿ ಪ್ರಾರಂಭ ಆಗಿರುವಂಥದ್ದು 2011 ಡಿಸೆಂಬರ್ 15ನೇ ತಾರೀಕಿಗೆ. ಆಗಿನ ನಮ್ಮ ಮುಖ್ಯಮಂತ್ರಿ ಆಗಿರತಕ್ಕಂಥ ಡಿ.ವಿ. ಸದಾನಂದ ಗೌಡರವರ ಅವರ ಅವಧಿಯಲ್ಲಿ ಸ್ಪೀಕರ್ ಆಗಿರತಕ್ಕಂಥ ಬೋಪಾಯ್ರವರ ಒಂದು ನೇತೃತ್ವದಲ್ಲಿ ಆಗ ಅರೆಭಾಷೆ ಅಕಾಡೆಮಿಯನ್ನು ಪ್ರಾರಂಭ ಮಾಡಿದ್ರು. ಅದರ ಉದ್ದೇಶ ಏನು ಅಂತ ಹೇಳಿದರೆ, ಅರೆಭಾಷೆಗೆ ಅದರದೇ ಆದ ಸಾಹಿತ್ಯ ಇದೆ, ಅದರದೇ ಆದ ಸಂಸ್ಕೃತಿ ಇದೆ, ಆಚಾರ ವಿಚಾರಗಳಿದ್ದಾವೆ. ಅವುಗಳನ್ನು ಬೆಳೆಸಲಿಕ್ಕೆ ಅವರಿಗೆ ಪ್ರೋತ್ಸಾಹವನ್ನು ಕೊಡಲಿಕ್ಕೋಸ್ಕರ ನಾವು ಅರೆಭಾಷೆ ಅಕಾಡೆಮಿಯನ್ನು ರಚನೆ ಆಗಿದೆ.
ಅಂದ್ರೆ ಈ ಅರೆಭಾಷೆ ಅಕಾಡೆಮಿ ಈಗ ಸ್ಥಾಪನೆ ಆಯಿತು, ಅದರ ಕಾರ್ಯಚಟುವಟಿಕೆಗಳು ಯಾವ ತರ ಇರ್ತದೆ ಸರ್ ಇದು?
ಈಗ ಅರೆಭಾಷಿಕರು ಹೆಚ್ಚಾಗಿ ವಾಸಿಸಿರ್ತಕ್ಕಂಥ ಪ್ರದೇಶ ಏನು ಅಂತ ಹೇಳಿದರೆ ದಕ್ಷಿಣ ಕನ್ನಡ ಮತ್ತು ಕೊಡಗು ಭಾಗದಲ್ಲಿ ಮತ್ತು ಮೈಸೂರು, ದೆಹಲಿ, ಹಾಗೆ ಹೊರಗಿನ ಗಡಿ ಭಾಗವಾದಂಥ ಹೊಸದುರ್ಗ ತಾಲೂಕು, ನಮ್ಮ ಸುಳ್ಯಕ್ಕೆ ಗಡಿ ಪ್ರದೇಶ ಆಗ್ತದೆ ಹೊಸದುರ್ಗ ತಾಲೂಕು. ಈ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚಾಗಿ ಅರೆಭಾಷಿಕರು ವಾಸಿಸ್ತಾ ಇದ್ದಾರೆ. ಈ ಭಾಗದ ಸಂಸ್ಕೃತಿ ಒಂದೇ ಆಗಿರ್ತದೆ. ದಕ್ಷಿಣ ಕನ್ನಡದಲ್ಲಿ ಒಂದು ಥರದ ಸಂಸ್ಕೃತಿ ಇದ್ದರೆ ಕೊಡಗಿನಲ್ಲಿ ಸಹ ಇನ್ನೊಂದು ಥರದ ಸಂಸ್ಕೃತಿ ಇದೆ. ಪ್ರಾದೇಶಿಕವಾರು ಸಂಸ್ಕೃತಿ ಸ್ವಲ್ಪ ವ್ಯತ್ಯಾಸ ಇದೆ. ಭಾಷೆ ಒಂದೇ ಆಗಿರ್ತದೆ, ಅರೆಭಾಷೆ ಆಗಿರ್ತದೆ. ಈ ನಿಟ್ಟಿನಲ್ಲಿ ಅದನ್ನು ಪ್ರೋತ್ಸಾಹ ಕೊಡುವ, ಮುಂದಿನ ಅದು ತಲೆಮಾರಿಗೆ ಅದನ್ನು ಪಸರಿಸುವ ರೀತಿಯಲ್ಲಿ ನಾವು ಅಕಾಡೆಮಿ ಕೆಲಸವನ್ನು ಮಾಡ್ತಾ ಇದೆ. ಸಾಹಿತ್ಯಿಕವಾಗಿ ಇರ್ಬೋದು, ಸಂಶೋಧನಾ ರೀತಿಯಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಅರೆಭಾಷೆ ಅಕಾಡೆಮಿ ಕೆಲಸವನ್ನು ಮಾಡ್ತಾ ಇದೆ.
ಅಂದ್ರೆ ಸರ್, ಇದಕ್ಕೆ ನೀವು 5ನೇ ಅಧ್ಯಕ್ಷರಾಗಿ, ಅಕಾಡೆಮಿ ಅಧ್ಯಕ್ಷರಾಗಿ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದೀರಿ.
ಈ ಮಟ್ಟಿಗೆ ಅಂದ್ರೆ ಈಗ ನಿಮಗೆ ಒಂದು 2 ವರ್ಷ ಗಂಟ ಆಗಿದೆ. ಇಲ್ಲಿಯವರೆಗೆ ಯಾವ ತರ ಒಂದು ಕಾರ್ಯಕ್ರಮಗಳನ್ನ ಮಾಡುವಂತದ್ದು, ಭಾಷೆ ಬೆಳವಣಿಗೆ ಯಾವ ತರ ಒಂದು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ ಸರ್, ಯಾವ ತರ ಯೋಜನೆಗಳನ್ನ ಹಾಕೊಂಡಿದ್ದೀರಿ ಅಂತ?
ಈಗ ನನ್ನದು 5ನೇ ತಂಡ. ಮೊದಲನೇ ಪ್ರಾರಂಭ ಆಗಿರೋದು 2011ರಲ್ಲಿ. ಆವಾಗ ಮೊದಲನೇ ಅಧ್ಯಕ್ಷರಾಗಿ ಸಂಪಾಜಿಯ ದೇವಪ್ರಸಾದ್ ರವರು ಅಧ್ಯಕ್ಷರಾಗಿ ಅವರ ತಂಡ ಬಹಳಷ್ಟು ಕೆಲಸವನ್ನ ಮಾಡಿದೆ. ನಂತರದ ತಂಡದಲ್ಲಿ ಅಧ್ಯಕ್ಷರಾಗಿ ಕೊಲ್ಯದ ಗಿರೀಶ್ ಅವರು ಕೆಲಸವನ್ನು ನಿರ್ವಹಿಸಿದರು. ಆಗ ಸದಸ್ಯನಾಗಿ ನನಗೆ ಕೆಲಸವನ್ನು ಮಾಡುವ ಅವಕಾಶ ಇತ್ತು. ನಾನು ಮೂರನೇ ಅಧ್ಯಕ್ಷರಾಗಿ ನಮ್ಮ PC ಜಯರಾಮರವರು, ಸುಳ್ಯ ಭಾಗದವರು, ಅವರು ಅಧ್ಯಕ್ಷರಾಗಿ ಅವರ ತಂಡ ಬಹಳಷ್ಟು ಈ ಬಗ್ಗೆ ಕೆಲಸವನ್ನ ನಿರ್ವಹಿಸಿದೆ. ನಂತರ ನಮ್ಮ ಕಜೆಗದ್ದೆ ಲಕ್ಷ್ಮೀನಾರಾಯಣ ಕಜೆಗದ್ದೆ ಅವರ ತಂಡ ಒಂದಷ್ಟು ಕೆಲಸವನ್ನ ಮಾಡಿದೆ. ನಂತರದ ದಿನಗಳಲ್ಲಿ ನಾನು 5ನೇ ಅಧ್ಯಕ್ಷರಾಗಿ ನಮ್ಮ ತಂಡ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ 2 ವರ್ಷದ ಅವಧಿಯನ್ನು ಪೂರೈಸ್ತಾ ಇದ್ದೇವೆ. ನಮ್ಮ ಅವಧಿಯಲ್ಲಿ ಗಡಿಭಾಗದಲ್ಲಿ ಅರೆಭಾಷಿಕರನ್ನ ಗುರುತಿಸಿಕೊಂಡು ಅವರಿಗೆ ಅಲ್ಲಿಯ ಪ್ರಾದೇಶಿಕ ಭಾಷೆಯ ಒತ್ತಡ ಇರ್ತದೆ. ಈಗ ಕೇರಳ ಭಾಗ, ನಮ್ಮ ಸುಳ್ಯದಲ್ಲಿ ಕೇರಳದವರ ಮಲಯಾಳ ಭಾಷೆಗೆ ಅವರ ಭಾಷೆಯನ್ನ ಬೆಳೆಸ್ತಕ್ಕಂಥ ವಿಷಯದಲ್ಲಿ ಅವರಿಗೆ ಆ ಕಡೆಯಿಂದ ಒತ್ತಡ ಇರ್ತದೆ. ಆದರೆ ಅರೆಭಾಷಿಕರು ಅರೆಭಾಷೆಯನ್ನೇ ಮಾತನಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಅವರಿಗೆ ಧೈರ್ಯ ತುಂಬುವ ಒಂದು ದೃಷ್ಟಿಯಿಂದ ನಾವು ಅಲ್ಲಿ ಗಡಿನ ಭಾಗದಲ್ಲಿ ನಾವು ಅರೆಭಾಷೆ ಕಾರ್ಯಕ್ರಮಗಳನ್ನು ಸಾಂಸ್ಕೃತಿಕವಾಗಿರ್ಬೋದು, ಸಾಹಿತ್ಯಿಕವಾಗಿರ್ಬೋದು, ಅಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಕಳೆದ ಬಾರಿ ನಾವು 4 ಭಾಗದಲ್ಲಿ ಗಡಿನಾಡ ಉತ್ಸವವನ್ನು ನಾವು ಮಾಡಿದ್ದೇವೆ. ಆ ಮೂಲಕ ಅಲ್ಲಿಯ ಜನಗಳಿಗೆ ನಾವು ಒಂದು ಧೈರ್ಯವನ್ನ ತುಂಬಿಸುವ ಕೆಲಸವನ್ನ ಈ ಭಾಷಾ ವಿಚಾರದಲ್ಲಿ ಇರಬಹುದು, ಎಲ್ಲ ರೀತಿಯಲ್ಲಿ ಅವರಿಗೆ ಧೈರ್ಯ ತುಂಬಿಸ್ತಕ್ಕಂಥ ವಿಚಾರದಲ್ಲಿ ನಾವು ಸಹಕಾರ ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈ ವರ್ಷ ಒಂದು ಹೊಸ ಒಂದು ಪ್ರಯೋಗವನ್ನ ಮಾಡ್ತಾ ಇದ್ದೇವೆ. ನಾವು ಗ್ರಾಮೋತ್ಸವ, ಎಲ್ಲಿ ಅರೆಭಾಷಿಕರು ಮತ್ತು ಇತರ ಭಾಷಿಕರು ವಾಸಿಸ್ತಕ್ಕಂಥ ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ನಾವು ಗ್ರಾಮೋತ್ಸವವನ್ನು ಆಚರಣೆ ಮಾಡಿ ಅಲ್ಲಿ ನಮ್ಮದೇ ಆದ ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಸಾಹಿತ್ಯ ಇರ್ಬೋದು, ಅವೆಲ್ಲವನ್ನ ನಾವು ಹೊಸ ಜನಾಂಗಕ್ಕೆ ಅದನ್ನ ಪಸರಿಸಬೇಕು, ಅವರಿಗೆ ಅಭ್ಯಾಸಿಸಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಈ ವರ್ಷ ಗಡಿ ಗ್ರಾಮೋತ್ಸವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಇತ್ತೀಚೆಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬಡ್ಡಡ್ಕ ಪ್ಲೇಸಲ್ಲಿ ನಾವು ಗ್ರಾಮೋತ್ಸವನ್ನ ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನು 3 ಭಾಗದಲ್ಲಿ ನಾವು ಗ್ರಾಮೋತ್ಸವನ್ನ ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ನಾವು ಮಾಡಲಿಕ್ಕೆ ರೂಪುರೇಷೆಯನ್ನ ಹಾಕೊಂಡಿದ್ದೇವೆ.
ಅಂದ್ರೆ ಸರ್, ಈಗ ಈ ಒಂದು ಅರೆಭಾಷೆ ಇರುವಂತದ್ದು ಕೊಡಗು ಮತ್ತು ದಕ್ಷಿಣ ಭಾಗದಲ್ಲಿ ಮಾತ್ರ ಇರುವಂತದ್ದು. ಈ ಒಂದು ಪುಟ್ಟ ಸಮುದಾಯ ಅಂದ್ರೆ ಇದರ ವಿಶೇಷ ಸಂಸ್ಕೃತಿ ಯಾವ ತರ ಇರುತ್ತೆ, ಇದರ ಆಚಾರ ವಿಚಾರಗಳು ಯಾವ ತರ ಆಚರಣೆ ನಡೀತಾ ಇದೆ ಅಂತ ಸರ್?
ಈಗ ಅರೆಭಾಷಿಕರು ಕೂಡು ಕುಟುಂಬವಾಗಿ ಜೀವಿಸುವವರು. ನಮಗೆ ನಮ್ಮದೇ ಆದ ತರವಾಡು ಮನೆ ಅಂತ ಇರ್ತದೆ, ನಮ್ಮದೇ ಆದ ಐನ್ ಮನೆ ಅಂತ ಇರ್ತದೆ, ನಮ್ಮದೇ ಆದ ಬೇರೆ ಬೇರೆ ಕೂಡು ಕುಟುಂಬಗಳು ಇರ್ತವೆ. ಅಲ್ಲಿ ನಡೀತಕ್ಕಂಥ ನಮ್ಮದೇ ಆದ ಧರ್ಮದೈವ ಇರ್ಬೋದು ಅಥವಾ ದೈವಾರಾಧನೆಗಳು ಇರ್ಬೋದು, ಬೇರೆ ಬೇರೆ ಆರಾಧನೆಗಳ ನಮ್ಮ ಸಂಸ್ಕೃತಿ ಅದು. ಅದು ನಮ್ಮ ಸಂಸ್ಕೃತಿ. ಅದಕ್ಕೆ ನಾವು ಪ್ರೋತ್ಸಾಹ ನೀಡುವಾಗ ಈಗಿನ ಯುವ ಪೀಳಿಗೆ ಹೆಚ್ಚಾಗಿ ನಗರ ಪ್ರದೇಶಕ್ಕೆ ಹೋಗುವ ಕಾರಣ ಅವರನ್ನು ಸಹ ಆ ಒಂದು ಕೂಡು ಕುಟುಂಬಕ್ಕೆ ಸೇರಿಸಿ ಅಲ್ಲಿ ವರ್ಷಕ್ಕೆ ಒಂದು ಸಲ, ಎರಡು ಸಲ ನಮ್ಮ ಕುಟುಂಬದ ಕಾರ್ಯಕ್ರಮ ಮಾಡುವಾಗ ಅಲ್ಲಿ ಅವರು ಭಾಗವಹಿಸುವ, ಅಲ್ಲಿ ನಮ್ಮದು ಅರೆಭಾಷೆ ಅಕಾಡೆಮಿಯಿಂದಲೂ ಅಲ್ಲಿಗೆ ನಾವು ಈ ರೀತಿಯ ಪ್ರಚಾರವನ್ನು ಕೊಡುವ ಮುಖಾಂತರ ನಾವು ಅರೆಭಾಷೆಯನ್ನು ಬೆಳೆಸಲಿಕ್ಕೆ ಆ ರೀತಿಯಲ್ಲಿ ಸಹ ನಮ್ಮ ಪ್ರಯತ್ನ ಸಾಗ್ತಾ ಇದೆ.
ಅಂದ್ರೆ ಸರ್, ಇತ್ತೀಚಿನ ದಿನಗಳಲ್ಲಿ ಎಲ್ಲೊಂದ್ ಕಡೆ ಈ ಒಂದು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಎಐ ತಂತ್ರಜ್ಞಾನಗಳು ಎಲ್ಲೋ ಬರ್ತಾ ಹೋದ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಈ ಒಂದು ಭಾಷೆ ಮೇಲೆ ಕೂಡ ಎಲ್ಲೊಂದ್ ಕಡೆ ಪರಿಣಾಮಗಳು ಬೀರ್ತಾ ಇದೆಯಾ ಅಂತ?
ಬೇರೆ ಭಾಷೆಯವರದ?
ಬೇರೆ ಭಾಷೆದಾಗಿರ್ಬೋದು, ಮತ್ತೆ ಎಲ್ಲೊಂದ್ ಕಡೆ ನಮ್ಮ ಭಾಷೆಯನ್ನ ಉಳಿಸಬೇಕು ಅಂತ ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ನಮ್ಮ ಭಾಷೆಯನ್ನ ಮರೆಯುವಂತ ಒಂದು ಸನ್ನಿವೇಶಗಳು ಎದುರಾಗ್ತಿದ್ಯಾ? ಅದಕ್ಕೆ ಅಕಾಡೆಮಿ ಯಾವ ತರ ಕೆಲಸಗಳನ್ನ
ಅಕಾಡೆಮಿ ಆಗ್ಲಿಕ್ಕೆ ಮೊದಲು, ಅರೆಭಾಷೆ ಅಕಾಡೆಮಿ ಆಗ್ಲಿಕ್ಕೆ ಮೊದಲು ನಮ್ಮ ಭಾಷೆ ಮಾತನಾಡುವವರಿಗೆ ಧೈರ್ಯ ಕಡಿಮೆ ಇತ್ತು, ಬೇರೆ ಭಾಷೆಗೆ ಅವಲಂಬಿತವಾಗಿ ಮಾತಾಡ್ತಾ ಇದ್ರು. ಈಗ ಅಕಾಡೆಮಿ ಆದ ನಂತರ ಅರೆಭಾಷಿಕರು ಅರೆಭಾಷೆಯನ್ನೇ ಮಾತನಾಡಲಿಕ್ಕೆ ಹೆಚ್ಚಿನ ಒಂದು ಧೈರ್ಯವನ್ನು ತಗೊಂಡಿದ್ದಾರೆ. ಅದೇ ನಮಗೆ ಸರ್ಕಾರದ ಅದಕ್ಕೆ ಆದಂಥ ಸಹಕಾರ ಇರುವ ಕಾರಣ. ಅದೇ ರೀತಿಯಲ್ಲಿ ಬೇರೆ ಭಾಷೆಯವರು ಸಹ ಅರೆಭಾಷೆಯನ್ನು ಕಲೀಲಿಕ್ಕೆ, ಅರೆಭಾಷೆಯಲ್ಲಿ ಬರೀಲಿಕ್ಕೆ, ಸಾಹಿತ್ಯವಾಗಿ ಸಹ ಇತರ ಭಾಷಿಕರು ಸಹ ಅರೆಭಾಷೆಯಲ್ಲಿ ಬರೆಯುವಂಥ ಒಂದು ಸನ್ನಿವೇಶ ನಿರ್ಮಾಣವಾಗಿದೆ. ಅದಕ್ಕೆ ಎಲ್ಲ ಕಾರಣ ನಮ್ಮ ಅರೆಭಾಷೆ ಅಕಾಡೆಮಿ ಇರುವ ಕಾರಣ ಅದು ಸಾಧ್ಯ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಇದೀಗ ಆಚಾರ ವಿಚಾರಗಳು ಒಂದ್ ಕಡೆ ಆದ್ರೆ, ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಅಕಾಡೆಮಿ ಕೊಡುಗೆಗಳು ಯಾವ ತರ, ಅಂದ್ರೆ ಯಾವ ತರ ಉತ್ತೇಜನ ನೀಡುವಂಥದ್ದು, ಮತ್ತೆ ಪುಸ್ತಕಗಳನ್ನ ತರುವಂಥದ್ದು, ಸಂಶೋಧನಾ ಕೃತಿಗಳನ್ನ ತರುವಂಥದ್ದು, ಈ ತರ ನಿಟ್ಟಿನಲ್ಲಿ ಯಾವ ತರ ಅಕಾಡೆಮಿ ಕೆಲಸ ಮಾಡ್ತಿದೆ, ಈಗ ಎಷ್ಟು ಸಂಶೋಧನಾ ಕೃತಿಗಳಾಗಿರೋ ಕೃತಿಗಳನ್ನ ಬಿಡುಗಡೆ ಮಾಡುವ ನಿಟ್ಟಿನಲ್ಲಿ ಯಾವ ತರ ಕೆಲಸ ಮಾಡ್ತಾ ಇದೆ ಅಂತ ಸರ್?
ಈಗ ನಮ್ಮ ಅಕಾಡೆಮಿ ಪ್ರಾರಂಭವಾಗಿ ಹೆಚ್ಚು ಕಡಿಮೆ 14 ವರ್ಷ ಆಯಿತು. ಈ 14 ವರ್ಷದಲ್ಲಿ ನಾವು 100ಕ್ಕಿಂತಲೂ ಹೆಚ್ಚು ಅರೆಭಾಷೆ ಪುಸ್ತಕಗಳನ್ನ ಬರೆಸುವಲ್ಲಿ, ಲೇಖಕರು ಬರೆದು ಕೊಟ್ಟಲ್ಲಿ ನಾವು ಅದನ್ನು ಬಿಡುಗಡೆ ಮಾಡಿ ಪಬ್ಲಿಷ್ ಮಾಡತಕ್ಕಂಥ ಕೆಲಸವನ್ನು ನಾವು ಅಕಾಡೆಮಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಾವು ಸಂಶೋಧನಾ ಪ್ರಬಂಧಗಳನ್ನು ಫೆಲೋಶಿಪ್ ಮುಖಾಂತರ ಸಂಶೋಧನಾ ಪ್ರಬಂಧಗಳನ್ನು ನಾವು ಈಗಾಗಲೇ 12 ಸಂಶೋಧನಾ ಪ್ರಬಂಧಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಇನ್ನು 5 ಸಂಶೋಧನಾ ಪ್ರಬಂಧಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಈ ವರ್ಷ ಆ 5 ಸಂಶೋಧನಾ ಪ್ರಬಂಧ ಬಿಡುಗಡೆ ಆಗಲಿಕ್ಕಿದೆ. ಈ ರೀತಿಯಲ್ಲಿ ಸಂಶೋಧನಾ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ತ್ರೈಮಾಸಿಕ ಪತ್ರಿಕೆ ಹಿಂಗಾರ ಪತ್ರಿಕೆ ನಮ್ಮ ಕೊಲ್ಯದ ಗಿರೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಇದ್ದ ನಮ್ಮ ಅಕಾಡೆಮಿ ಪ್ರಾರಂಭ ಮಾಡಿರುವಂಥದ್ದು. ಆವಾಗ ನಾನು ಸಹ ಸದಸ್ಯನಾಗಿ ಅಲ್ಲಿ ಕೆಲಸ ಮಾಡಿದ್ದೇನೆ. ಆನಂತರ ನಿರಂತರವಾಗಿ 3 ತಿಂಗಳಿಗೆ ಒಂದು ತ್ರೈಮಾಸಿಕ ಪತ್ರಿಕೆ ಬರ್ತಾನೆ ಇದೆ. ಇದು ನಮಗೆ ಏನು ನಮಗೆ ಸಹಕಾರವನ್ನು ಜನಗಳಿಗೆ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿದರೆ, ಯಾರು ಯುವ ಬರಹಗಾರರಿದ್ದಾರೆ ಅವರಿಗೆ ಪ್ರೋತ್ಸಾಹವನ್ನು ನೀಡುವಲ್ಲಿ, ಮತ್ತು ಈ ವರ್ಷ ನಾವು ಮಕ್ಕಳಿಗೆ ಅದರಲ್ಲಿ ಒಂದು ಪೇಜನ್ನು ನಾವು ರಿಸರ್ವ್ ಇಟ್ಟಿದ್ದೇವೆ ಮಕ್ಕಳಿಗಾಗಿ, ಅರೆಭಾಷೆಯಲ್ಲಿ ಬರೆಯುವ ಮಕ್ಕಳಿಗಾಗಿ ನಾವು ಪೇಜನ್ನು ರಿಸರ್ವ್ ಇಡ್ತಿದ್ದೇವೆ. ಈ ಮಕ್ಕಳಿಗೆ ನಾವು ಹೇಗೆ ಮಕ್ಕಳಿಗೆ ಪ್ರೋತ್ಸಾಹ ನೀಡ್ತೇವೆ ಅಂತ ಹೇಳಿದರೆ, ನಾವು ಶಾಲಾ ಕಾಲೇಜು ಮಟ್ಟದಲ್ಲಿ ನಾವು ಸಾಹಿತ್ಯ ಸಂಘಗಳನ್ನು ಮಾಡಿಕೊಂಡು ನಾವು ಅಲ್ಲಿ ಆ ಸಂಘದ ಮುಖಾಂತರ ನಾವು ಅವರಿಗೆ ಪ್ರೇರಣೆ ಕೊಟ್ಟು ಅವರು ಬರೆಯುವ ರೀತಿಯಲ್ಲಿ ನಾವು ಅವರಿಗೆ ಪ್ರೋತ್ಸಾಹವನ್ನು ಮಾಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಸಹ ಒಂದು ಪ್ರೋತ್ಸಾಹವನ್ನು ಬರೀಲಿಕ್ಕೆ, ಸಾಹಿತ್ಯವನ್ನು ಬರೀಲಿಕ್ಕೆ ನಾವು ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ. ಅದಲ್ಲದೆ ನಾವು ಸಾಹಿತ್ಯ ಸಮ್ಮೇಳನಗಳನ್ನ ಮಾಡಿಕೊಂಡು ಮಕ್ಕಳ ಸಾಹಿತ್ಯ ಸಮ್ಮೇಳನ ಈ ರೀತಿಯಲ್ಲಿ ನಾವು ಪ್ರತಿಭೆಗಳನ್ನ ಹೊರತರಲಿಕ್ಕೆ, ಅರೆಭಾಷಿಕ ಪ್ರತಿಭೆಗಳನ್ನ, ಬರಹಗಾರನ, ಸಾಹಿತಿಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ನಾವು ಬಹಳಷ್ಟು ಕೆಲಸವನ್ನು ಅಕಾಡೆಮಿಯಿಂದ ಮಾಡ್ತಾ ಇದ್ದೇವೆ.
ಅಂದ್ರೆ ಸರ್, ಈಗ ಹೆಚ್ಚಾಗಿ ಮೊಬೈಲ್ ವ್ಯಾಮೋಹಕ್ಕೆ ಹೆಚ್ಚಿನ ಯುವ ಸಮೂಹ ಒಳಗಾಗಿದೆ ಅಂತ ಹೇಳ್ಬೋದು. ಈ ಒಂದು ಯುವ ಸಮೂಹದಿಂದ ಹೆಚ್ಚಾಗಿ ಯಾರು ಕೂಡ ಸಾಹಿತಿಗಳಿಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸೋದಿಲ್ಲ. ಅಂತ ವಿದ್ಯಾರ್ಥಿಗಳಾಗಿರ್ಬೋದು, ಅಂತ ಯುವ ಸಮೂಹಕ್ಕೆ ಯಾವ ತರ ಒಂದು ಪ್ರೇರೇಪಣೆ ಅಂದ್ರೆ ಉತ್ತೇಜನ ಮಾಡುವಂತ ಕೆಲಸಗಳನ್ನ ಮಾಡ್ತೀರಿ, ಅವ್ರನ್ನ ಯಾವ ತರ ಸಾಹಿತ್ಯ ಕ್ಷೇತ್ರಕ್ಕೆ ತರುವಂತ ಕೆಲಸಗಳ ಅಕಾಡೆಮಿ ಮಾಡ್ತದೆ ಅಂತ?
ನಾವು ಈಗ ಪುಸ್ತಕಗಳನ್ನ ಓದುವ ಸಂಖ್ಯೆ ಕಡಿಮೆ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಆನ್ಲೈನ್ ಮುಖಾಂತರ ನಾವು ಬರಹಗಾರರ ಲೇಖನಗಳನ್ನ ಆಹ್ವಾನಿಸಿಕೊಂಡು ಆ ಮೂಲಕ ಅದರಲ್ಲಿ ಕತೆ ಇರ್ಬೋದು, ಕವನ ಇರ್ಬೋದು, ಎಲ್ಲವನ್ನ ಆನ್ಲೈನ್ ಮುಖಾಂತರ ನಾವು ತರಿಸಿಕೊಂಡು ಆನ್ಲೈನಲ್ಲಿ ಓದುವಂಥ ಹವ್ಯಾಸವನ್ನ ಜನರು ಬೆಳೆಸುವ ಕಾರಣ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನ ಕೊಡಲಿಕ್ಕೆ ನಾವು ಕಾರ್ಯವನ್ನ ಪ್ರಾರಂಭ ಮಾಡಿದ್ದೇವೆ.
ಸರ್, ಇನ್ನು ಸಾಹಿತ್ಯ ಕ್ಷೇತ್ರ ಮಾತ್ರ ಅಲ್ಲ, ಇನ್ನು ಸಾಕಷ್ಟು ಹಿಂದೆ ತಗೊಂಡ್ತಾ ಹೋದ್ರೆ ಸಾಕಷ್ಟು ಮಹಾನ್ ನಾಯಕರುಗಳು ಕೂಡ ಇದ್ರು, ಹೋರಾಟಗಾರರು ಇದ್ರು, ಸ್ವತಂತ್ರ ಹೋರಾಟದ ಸಂದರ್ಭದಲ್ಲೂ ಕೂಡ ನಾಯಕರುಗಳಿದ್ರು. ಯಾರ ನಾಯಕರುಗಳಿದ್ರು, ಅವರ ಕೊಡುಗೆಗಳು ತಮ್ಮ ಸಂಸ್ಕೃತಿಗೆ ಯಾವ ತರ ಕೊಡುಗೆಯನ್ನ ನೀಡಿದ್ರು ಸರ್?
ನಮ್ಮ ಅರೆಭಾಷಿಕರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಬಹಳಷ್ಟು ಜನ ಕೆಲಸವನ್ನ ಮಾಡಿದ್ದಾರೆ. ಗುಡ್ಡೆಮನೆ ಅಪ್ಪೇಗೌಡರು ಇರ್ಬೋದು, ಕೆದಂಬಾಡಿ ರಾಮಯ್ಯಗೌಡರು ಇರ್ಬೋದು. ಕೆದಂಬಾಡಿ ರಾಮಯ್ಯಗೌಡರು 1837ರ ಮಾರ್ಚ್ 30ನೇ ದಿವಸ ಅವರು ಹುತಾತ್ಮರಾಗಿದ್ದಾರೆ. ಅವರ ಸ್ಮರಣಾರ್ಥವಾಗಿ ನಾವು ಸಂಸ್ಮರಣಾ ದಿನಾಚರಣೆಯನ್ನು ನಾವು ಸುಳ್ಯದಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಮಾರ್ಚ್ 30ನೇ ತಾರೀಕಿಗೆ ಸಂಸ್ಮರಣಾ ದಿನಾಚರಣೆಯನ್ನು ನಾವು ಅರೆಭಾಷೆ ಅಕಾಡೆಮಿ ವತಿಯಿಂದ ಮಾಡ್ತಾ ಇದ್ದೇವೆ. ಅದೇ ರೀತಿ ಗುಡ್ಡೆಮನೆ ಅಪ್ಪೇಗೌಡರದ್ದು, ಗುಡ್ಡೆಮನೆ ಅಪ್ಪೇಗೌಡರ ಸಂಸ್ಮರಣಾ ದಿನಾಚರಣೆಯನ್ನು ನಾವು ಅಕ್ಟೋಬರ್ 31ನೇ ತಾರೀಕಿಗೆ ನಾವು ಮಡಿಕೇರಿ ಅವರ ಕೋಟೆಯ ಭಾಗದಲ್ಲಿ ಅವರ ಸ್ಟ್ಯಾಚ್ಯೂ ಬಳಿಯಲ್ಲಿ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಜಿಲ್ಲಾಡಳಿತ ಇರ್ಬೋದು, ಸಂಸ್ಕೃತಿ ಇಲಾಖೆ ಇರ್ಬೋದು, ಸಮಾಜಗಳು, ಅರೆಭಾಷಿಕ ಸಮಾಜಗಳು ಇರ್ಬೋದು, ಇವೆಲ್ಲರ ಕೂಡುಕಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ.
ಕೆಲವೊಂದ್ ಕಡೆ ಈಗ ಗುಡ್ಡೆಮನೆ ಅಪ್ಪೇಗೌಡರ ಒಂದು ಸ್ಮಾರಕ ನಿರ್ಮಾಣ ಆಗ್ಬೇಕು ಅಂತ ಸಾಕಷ್ಟು ಕೂಗುಗಳಿದೆ. ಅದರ ಒಂದು ಕಾರ್ಯಯೋಜನೆಗಳು ಎಲ್ಲಿಗೆ ಬಂತು, ಯಾವ ತರ ಅದು ಆಗ್ತದೆ, ಅಲ್ಲಿ ಒಂದು ವೇಳೆ ಅಲ್ಲಿ ಏನೋ ಈ ಒಂದು ಮ್ಯೂಸಿಯಂ ಆದ ಸಂದರ್ಭದಲ್ಲಿ ಏನೆಲ್ಲ ಅಲ್ಲಿ ಇರ್ತವೆ ಸರ್?
ಈಗ ನಾವು ಈ ಮ್ಯೂಸಿಯಮಿಗಾಗಿ ಅರೆಭಾಷೆ ಅಕಾಡೆಮಿ ಬಹಳಷ್ಟು ಪ್ರಯತ್ನವನ್ನ ಮಾಡಿದೆ. ಈಗಾಗಲೇ ನಾವು ದಕ್ಷಿಣ ಕನ್ನಡದಲ್ಲಿ ಸ್ಥಳ ಮೀಸಲಾತಿಗಾಗಿ ನಾವು ಸರ್ಕಾರಕ್ಕೆ ಈಗಾಗಲೇ ನಾವು ಬರೆದುಕೊಂಡಿದ್ದೇವೆ. ಅವರು ನಾವು ಕೇಳಿರತಕ್ಕಂಥ ಸ್ಥಳ ಜಾಸ್ತಿ ಆಯಿತು, ಅದಕ್ಕೆ ಅಷ್ಟು ಬೇಡ, ಸ್ವಲ್ಪ ಕಮ್ಮಿಯಾಗಿ ಮರು ಪರಿಶೀಲನೆಗೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಮ್ಯೂಸಿಯಮನ್ನು ನಾವು ಸುಳ್ಯ ಭಾಗದಲ್ಲಿ ಅಲ್ಲಿ ಮಾಡ್ತೇವೆ. ಅಲ್ಲಿ ಗುಡ್ಡೆಮನೆ ಅಪ್ಪೇಗೌಡರದ್ದು ಇರ್ಬೋದು, ಕೆದಂಬಾಡಿ ರಾಮೇಗೌಡರು ಇರ್ಬೋದು, ಈ ಥರ ಯಾರು ಅರೆಭಾಷಿಕ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು ಅವರನ್ನೆಲ್ಲ ಅಲ್ಲಿ ಒಂದು ಶಾಸನದ ರೂಪದಲ್ಲಿ ಅವರ ಎಲ್ಲ ಉಬ್ಬು ಚಿತ್ರ ಇರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರರ ಉಬ್ಬು ಚಿತ್ರ ಇರ್ಬೋದು, ಈ ರೀತಿಯಲ್ಲಿ ನಾವು ಅಲ್ಲಿ ಕೆಲಸವನ್ನ ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ಮಾಡಿದ್ದೇವೆ.
ಇನ್ನು ಸರ್ಕಾರ ಈ ಒಂದು ಅಕಾಡೆಮಿಗೆ ಆರ್ಥಿಕವಾಗಿ ಯಾವ ತರ ಸಪೋರ್ಟ್ ಅನ್ನ ಮಾಡ್ತಾ ಇದೆ ಅಂತ?
ನಮಗೆ ಆರ್ಥಿಕವಾಗಿ ಸರ್ಕಾರ ಸಂಸ್ಕೃತಿ ಇಲಾಖೆ ಮೂಲಕ ನಮ್ಮೆಲ್ಲ ಭಾಷಾ ಅಕಾಡೆಮಿಗಳಿಗೆ ಒಂದೇ ರೀತಿಯಲ್ಲಿ ಅನುದಾನವನ್ನು ನೀಡ್ತಾ ಇದೆ. ನಮಗೆ ಪ್ರತಿ ವರ್ಷ 58 ಲಕ್ಷ, ಕೆಲವು ವರ್ಷ ವ್ಯತ್ಯಾಸ ಇರ್ತದೆ, ಕೆಲವು 80 ಲಕ್ಷ ಇರ್ತದೆ, ವರ್ಷ 58 ಲಕ್ಷ, 54 ಲಕ್ಷ, ಈ ರೀತಿಯಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ನಮಗೆ ಹಣಕಾಸಿನ ಏನು ಕೊರತೆ ಇಲ್ಲ, ಬೇಕಾದಷ್ಟು ಇದೆ. ಆದರೆ ನಿಯಮ ಇದೆ, ಇದೇ ರೀತಿಯಲ್ಲಿ ನೀವು ಮಾನದಂಡಗಳನ್ನ ಕೊಟ್ಟಿರ್ತಾರೆ, ಈ ರೀತಿಯಲ್ಲಿ ನೀವು ಕೆಲಸವನ್ನ ಮಾಡಬೇಕು. ಅರೆಭಾಷಿಕ ಅಂತ ಹೇಳಿದ್ರೆ ನಮಗೆ ಕೇವಲ ನಮ್ಮ ಗೌಡ ಸಮಾಜದ ಅರೆಭಾಷಿಕರು ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅದು ಈಗ ಜಾತಿಯನ್ನ ಮೀರಿ ಭಾಷೆ ಬೆಳೆದಿದೆ. ಈಗ ಅದಕ್ಕೆ ರಾಜ್ಯ ಮಟ್ಟದ ಒಂದು ಮನ್ನಣೆ ದೊರೆತಿರುವುದರಿಂದ ನಾವು ಎಲ್ಲರನ್ನ ಅರೆಭಾಷೆ ಮಾತನಾಡುವ ಮತ್ತು ಮಾತನಾಡಲಿಕ್ಕೆ ಪ್ರೋತ್ಸಾಹ ಇತರ ಭಾಷಿಕರಿಗೆ ಸಹ ನಾವು ನೀಡುವ ಕಾರಣ ನಾವು ನಮ್ಮಲ್ಲಿ SC STಗಳಿಗೆ ಇದು ಯಾವುದು ಪರಿಕರಗಳನ್ನು, ಅವರ ಕುಲ ಕಸುಬಿಗೆ ಸಂಬಂಧಪಟ್ಟ ಪರಿಕರಗಳನ್ನು ಅವರಿಗೆ ನೀಡುವುದರ ಮುಖಾಂತರ ನಮ್ಮ ಅಕಾಡೆಮಿ ವತಿಯಿಂದ, ಸರ್ಕಾರದ ವತಿಯಿಂದ ನೀಡುವುದರ ಮೂಲಕ ಅವರಿಗೂ ನಾವು ಪ್ರೋತ್ಸಾಹವನ್ನು ನೀಡುವಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಸರ್, ಈಗ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾ ಹೋಗ್ತಿದ್ದೀರಿ. ಅಂದ್ರೆ ಅರೆಭಾಷೆ ಸಂಸ್ಕೃತಿ ಬಂದಿದ್ದು ಯಾವ ತರ, ಅದರಲ್ಲಿರುವ ಸಮಸ್ಯೆಗಳು ಹಾಗೂ ಸರ್ಕಾರದಿಂದ ಈ ಒಂದು ಅಕಾಡೆಮಿಗೆ ಇದ್ದಂತಹ ಏನೆಲ್ಲ ಪ್ರೋತ್ಸಾಹಧನಗಳು ಮತ್ತೆ ಇದೆಲ್ಲ ವಿಚಾರಗಳು ತಿಳಿಸ್ತಾ ಬಂದ್ರಿ. ಸರ್, ಕೊನೆಯದಾಗಿ ಅರೆಭಾಷೆ ಗೌಡ ಸಮುದಾಯ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಈಗ ಅರೆಭಾಷೆ ಜನಗಳಿಗೆ ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ತಾವು ಅರೆಭಾಷೆಯನ್ನು ಹೇಗೆ ಮಾತಾಡ್ತೀರಿ, ಅರೆಭಾಷೆಯಲ್ಲಿ ಬರೀತೀರಿ, ಆದರೆ ಯುವ ಪೀಳಿಗೆಗೆ ನೀವು ನಿಮ್ಮ ಮಕ್ಕಳಿಗೆ ಇರ್ಬೋದು ಅಥವಾ ನಿಮ್ಮ ಮನೆಯವರಿಗೆ ಇರ್ಬೋದು, ಎಲ್ಲರಲ್ಲಿಯೂ ಅರೆಭಾಷೆಯಲ್ಲಿ ಮಾತನಾಡತಕ್ಕಂಥದ್ದು ಪ್ರಥಮವಾಗಿ ಮಾಡಬೇಕು. ನಾವು ಅರೆಭಾಷೆಯಲ್ಲೇ ಮಾತಾಡಬೇಕು. ಆ ಮೂಲಕ ನಾವು ಭಾಷೆಯನ್ನು ಬೆಳೆಸಬೇಕು. ನಾವು ಮಾತನಾಡೋದು ಮಾತ್ರ ಅಲ್ಲದೆ ನಮ್ಮ ಮಕ್ಕಳಲ್ಲಿ ನಾವು ಇತರ ಭಾಷೆಯಲ್ಲಿ ಮಾತಾಡಬಾರ್ದು. ನಾವು ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅಲ್ಲಿ ಮಾತನಾಡಿದರೂ ಸಹ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಹತ್ರ ನಾವು ಅರೆಭಾಷೆಯಲ್ಲೇ ಮಾತಾಡುವ ಮುಖಾಂತರ ನಾವು ಭಾಷೆಯನ್ನು ಬೆಳೆಸಬೇಕು ಅಂತೇಳಿ ನಾನು ಎಲ್ಲ ಸಮಾಜದ ಬಾಂಧವರ ಹತ್ರ, ಅರೆಭಾಷಿಕ ಬಾಂಧವರ ಹತ್ರ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸರ್, ಸಾಕಷ್ಟು ವಿಚಾರಗಳನ್ನ ಅರೆಭಾಷೆ ಬಗ್ಗೆ ಆಗಿರ್ಬೋದು, ಸಂಶೋಧನಾ ಕೃತಿಗಳಾಗಿರ್ಬೋದು, ಎಲ್ಲದನ್ನ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಈಗ ಮಾಹಿತಿಯನ್ನ ಹಂಚ್ಕೊಂಡ್ರು. ಅವರಿಗೆ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿರುವಂಥ ಸದಾನಂದ ಮಾವೋಜಿ ಅವರಿಗೆ ನಾವು KODAGU CHANNELನ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀವಿ ಸರ್. ಧನ್ಯವಾದಗಳು sir.
Thank you.
Yes sir, ಕೇಳಿದ್ರಲ್ಲ, ಇದಿಷ್ಟು ಕರ್ನಾಟಕ ಅರೆಭಾಷೆ ಮತ್ತು ಸಾಹಿತ್ಯ ಮತ್ತು ಸಂಸ್ಕೃತಿ ಅಕಾಡೆಮಿಯ ಅಧ್ಯಕ್ಷರಾಗಿರುವಂಥ ಸದಾನಂದ ಮಾವೋಜಿಯವರ ಮಾತಾಗಿರುವಂಥದ್ದು. ಸಾಕಷ್ಟು ವಿಚಾರಗಳನ್ನ, ಅರೆಭಾಷೆ ಅಂದ್ರೇನು, ಅರೆಭಾಷೆ ಸಂಸ್ಕೃತಿಗೆ ಸರ್ಕಾರದ ಕೊಡುಗೆಗಳೇನು, ಎಲ್ಲದನ್ನ ಕುರಿತು ಸಾಕಷ್ಟು ವಿಚಾರಗಳನ್ನ ಇದೀಗ KODAGU CHANNELನೊಂದಿಗೆ ಹಂಚಿಕೊಂಡಿರುವಂಥದ್ದು. ಕಾವೇರಿ ನಾಡಿನ ಸಮಗ್ರ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL.